ನನ್ನ ಹೆಸರು ಅಮೂಲ್ಯ. ಸ್ಥಳ ರಾಜಾಜಿನಗರ. ಕೆಲಸ ಮನೆಯಲ್ಲಿ ಹೊಡೆದುಕೊಳ್ಳುವುದು. ಗಂಡ ವಾರಕ್ಕೊಮ್ಮೆ ಬರುತ್ತಾನೆ. ಕೆಲಸ ಖಾಲಿ ಇರುವುದು ಡ್ರೈವರ್ ಕೆಲಸ, ಸಂಬಳ ಮೂವತ್ತು ಸಾವಿರ. ನಮ್ಮ ಕಾರು ಓಡಿಸುವ ಮತ್ತು ನನ್ನನ್ನು ಸರಿಯಾಗಿ ನೋಡಿಕೊಳ್ಳುವ ಡ್ರೈವರ್ ಬೇಕಾಗಿದ್ದಾನೆ. ನನ್ನ ಗಂಡ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ನನ್ನ ಕಾರನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಹಾಗಾಗಿ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುವ, ನನ್ನನ್ನು ಸರಿಯಾಗಿ ಕೇಯುವ ಡ್ರೈವರ್ ಬೇಕಾಗಿದ್ದಾನೆ. ಷರತ್ತುಗಳು: ಹುಡುಗ ನಲವತ್ತು ವರ್ಷದ ಒಳಗಿರಬೇಕು. ಸಾಮಾನ್ ಸ್ವಲ್ಪ ದಪ್ಪ ಉದ್ದ ಇರಬೇಕು. ದಿನಕ್ಕೆ ಮೂರು ಬಾರಿ ಮಾಡಬೇಕು. ಮಾತ್ರೆ ತಗೊಂಡಾದ್ರೂ ಪರವಾಗಿಲ್ಲ, ಚೆನ್ನಾಗಿ ಕೇಯಬೇಕು. ನಾನು ಕೇಳಿದಾಗ ನನ್ನ ರೂಮಿನಲ್ಲಿ ಬಂದು ಕೇಯಬೇಕು. ನನ್ನ ರಸವನ್ನು ಕುಡಿಯಬೇಕು. ಹಿಂದೆ ಮುಂದೆ ಎರಡು ಕಡೆ ಕೇಯಬೇಕು. ಮೊದಲು ನನಗೆ ಔಟ್ ಮಾಡಿ ಆನಂತರ ಅವನು ಔಟ್ ಮಾಡಿಕೊಳ್ಳಬೇಕು. ಕಾರನ್ನು ಸರಿಯಾಗಿ ನೋಡಿಕೊಳ್ಳಬೇಕು. ನನಗೆ ಹೆಚ್ಚು ಸುಖ ಕೊಟ್ಟಷ್ಟು ಹೆಚ್ಚು ಹಣ ನೀಡುತ್ತೇನೆ. ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಪ್ರತಿದಿನ ಪ್ರೀತಿಸಬೇಕು. ಈ ರೀತಿ ಯಾರಾದ್ರೂ ಇದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಅವರ ವಯಸ್ಸಿನ ಸಹ ತಿಳಿಸಿ. ನನ್ನ ಬಳಿ ಟಾಟಾ ನೆಕ್ಸನ್ ಕಾರಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡೆಲ್, ಪೆಟ್ರೋಲ್, ಮೂವತ್ತು ಸಾವಿರ ಕಿಲೋಮೀಟರ್ ಓಡಿಸಿದ್ದೇನೆ. ಶೋರೂಮ್ ಮೈಂಟೆನೆನ್ಸ್ ಹೊಂದಿದೆ. ಬ್ಲಾಕ್ ಕಲರ್, ಮಾನ್ಯುಯಲ್ ಗೇರ್. ಈ ಕಾರನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ದೇನೆ. ನನ್ನನ್ನು ಸರಿಯಾಗಿ ಮೈಂಟೈನ್ ಮಾಡುವವರಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ.